ಮನುಷ್ಯ ಅಂದಮೇಲೆ ಎಲ್ರಿಗೂ ಈ ದಿನ ಬಂದೇ ಬರುತ್ತೆ. ಆವತ್ತು ಜವಾಬ್ದಾರಿಗಳನ್ನೆಲ್ಲ ಕಳ್ಕೊಂಡು ನೆಮ್ಮದಿಯಾಗಿ ಹೋಗೋ ದಿನ.
Hi, hello, good morning. ಬೆಳಗ್ಗೆನೇ ರೆಡಿಯಾಗಿ ಹೊರಟಿದ್ದೀನಿ. ಒಂದು ಕೆಲಸ ಇದೆ, ಅದೇನು ಕೆಲಸ ಅಂತ ಮುಂದಿನ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಈ ವಿಡಿಯೋನ ಬೈಯಪ್ಪನಹಳ್ಳಿ ಮೆಟ್ರೋ ಇಳಿದ್ಬಿಟ್ಟು ಸ್ಕೈ ವಾಕಲ್ಲಿ ನಡ್ಕೊಂಬರೋ ಅಂಥ ಪ್ಲೇಸಲ್ಲಿ, ಇದು ಬೈಯಪ್ಪನಹಳ್ಳಿಲಿ ಪಾಸ್ ಆಗುವಂಥ ಒಂದು ಮೆಟ್ರೋ, ಮೆಟ್ರೋ ಅಲ್ಲ ರೈಲು, ನೀಟಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಒಂದು ಆ್ಯಂಗಲ್ ಚೆನ್ನಾಗಿ ಕಾಣಿಸ್ತಾಯಿತ್ತು, ಹಂಗಾಗಿ ಫುಲ್ ವೀಡಿಯೋ ಮಾಡಿದೆ, ಸಖತ್ತಾಗಿ ಬಂತು.
And then I will improvise it over the time. Clear? Position it, feel it, rhythm it. See my side line, I'll show you the front. Yeah? So when we start, we always look in the audience. Anything, anytime, anywhere. Yes, unless choreographer says look or not. Yes, but for us, we have to look in the audience. They are representing you, not the clothes. Yes, clear? Front view model.
Actually ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ನಿಮ್ಗೆ ಡೌಟ್ ಇರ್ಬೋದು. ಇಲ್ಲಿ ಒಂದು ಫ್ಯಾಷನ್ ಶೋ ನಡೆಯೋ ಅಂಥ ಒಂದು ಪ್ರಾಕ್ಟೀಸ್ ಮಾಡುವಂಥ ಪ್ಲೇಸು. ಸೊ ಇಲ್ಲಿಗೆ ನಾನು ಯಾಕೆ ಬಂದಿದ್ದೀನಿ ಅಂತ ನಿಮಗೆಲ್ರಿಗೂ ಡೌಟ್ ಇದ್ದೇ ಇರುತ್ತೆ. ಸೊ ನಾನು ಪ್ರಾಕ್ಟೀಸಿಂಗ್ಗೆ ಅಂದ್ಕೊಂಡು ಬಂದಿದ್ದೀನಿ, ನೋಡೋಣ ಅಂತ. ಅಂದರೆ ಇದು ಒಂದು ಇನ್ಸ್ಟಾ ಪೇಜ್ ಇದೆ, ಅದನ್ನು ಮೆನ್ಷನ್ ಮಾಡ್ತೀನಿ ನಾನು. ಸೊ ಅಲ್ಲಿ ಹೋಗಿ ಕಲಿಬೋದು. ಬಟ್ ಅಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಒಂದು ಪ್ಲ್ಯಾಟ್ಫಾರ್ಮು ಹೆಣ್ಮಕ್ಳುಗಳಿಗೆ.
Catch the beat, then the song will get in. Yeah? Ready? Music. Change pose. Change pose. Walk. Pose. Stomach in, shoulders up. In three, two, one. One stance. Three, two, one. Start walk. Breathe well. Three, two, one.
In three, two, one. Mortal stance. When you're doing this, right, it needs that uh, aham. Okay, this mein aham aa gaya, automatically ये नहीं करेंगे, मजा आएगा. Because I saw that change of you, which you learned by your own. But it's good. But don't run. Four, four, push up.
ಅಯ್ಯೋ, ಬರೋವಾಗ ವೀಲ್ ಚೇರ್ ಟೈರ್ ಪಂಚರ್ ಆಗಿಬಿಟ್ಟು ಮತ್ತು ಅದನ್ನೆಲ್ಲ ಹಾಕ್ಸ್ಕೊಂಡು ಬರೋ ಹೊತ್ತಿಗೆ ಲೇಟೇ ಆಗ್ಬಿಡ್ತು.
ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ. ನಾನು ಎಂಬುದು ಮಣ್ಣು, ಮರೆತು ಹೋಗಬೇಡ.
ಇಲ್ಲಿ ಬೆನ್ನಿಗನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ತಾ ಇದ್ದೀನಿ. ಅಲ್ಲಿ ವ್ಯೂ ಒಳ್ಳೆ ಸಖತ್ತಾಗಿದೆ.
ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ.
ಅಲ್ಲೆಲ್ಲ ಹೋಗಿ ಬಂದು ಸಾಕಾಗಿತ್ತು. ಸದ್ಯ ನಾನು ಬರೋಷ್ಟರಲ್ಲಿ ನಾನು ಊಟ ಕೊಡೋರ ಮನೆಯಲ್ಲಿ ಊಟ ಕೊಟ್ಟಿದ್ದರು. ಇವತ್ತು ಫಂಕ್ಷನ್ ಮಾಡಿದ್ರಂತೆ ಅಲ್ಲಿ, ಹಾಗಾಗಿ ನನಗೆ ಊಟ ಸಿಕ್ತು, ಒಳ್ಳೆ ಊಟನೇ. ನನಗೆ ಊಟ ಕೊಡೋರ ಹೆಸರು ಸುಕನ್ಯಾ ಅಂತ. ಅವರು ಪ್ರೆಗ್ನೆನ್ಸಿ ಇದ್ದಾರೆ, ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ನಾವು ನೈನ್ ಮಂತ್ಸಿಗೆ ಗಂಡನ ಮನೆಯಿಂದ ತವ್ರ ಮನೆಗೆ ಕಳಿಸ್ಬೇಕಲ್ಲ, ಆ ಥರ ಫಂಕ್ಷನ್ ಮಾಡಿದ್ರಂತೆ. ಹಾಗಾಗಿ ನಾನಿಲ್ಲಿ ಉಳ್ಕೊಂಡಿರಲಿಲ್ಲ, ಮಧ್ಯಾಹ್ನನೇ ಊಟ ಕೊಡೋರು. ಬಟ್ ಸಂಜೆ ಬಂದಾಗ ಕೊಟ್ಟರು, ಊಟ ಮಾಡಿ ಮಲಗಿದೆ.